ಛೇ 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 ಛೇ, ಸಾಕಾಗತ್ರಿ. ಹೊಲದಾಗ ಕೆಲಸ ಮಾಡೇನಂದ್ರ ನನ್ನ ಲವರ್ ಬಸಂತಿ, ನನ್ನ ಲವರ್ ಬಸಂತಿ ರೂಪ ನಿದ್ದಿಗೆಡ್ಸೈತ್ರಿ. ನನ್ನ ಪ್ರೀತಿಯ ಪಾರಿವಾಳ ಪ್ರೀತಿ ಗೂಡಿಗೆ ಹಾರಿ ಬರ್ತೈತೋ, ನನಗೆ ರೆಕ್ಕೆ ಬಡಿಸೋಕೈತೆ ಒಂದು ತಿಳಿದಂಗಾಗೈತ್ರಿ.
ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಬರ ಮುಂದೆಯ ನಿಲ್ತಿರುವೆ. ಫೋನು ಇಲ್ಲ. ನಿನ್ನೆ ತನಕ ಜೊತೆಗೆ ಇದ್ದೆ, ಇದು ಸೀರಿಯಸ್ ಹಾಕೋದು ಬಿಟ್ಟೆ. ನಿಜವಾದ ಪ್ರೀತಿ ಅಂದ್ರೆ ಯಾರಿಗೆ ಗೊತ್ತಾ? ಇಲ್ಲ ದಿನ ಎಣ್ಣೆ ಕೊಡ್ತೀನಂತ ಬಾರಿಗೆ ಗೊತ್ತಾ? ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಬಾರ ಮುಂದೆಯ ನಿಲ್ತಿರುವೆ.
मेरे सपनों का वो राजा, मेरे दिल का वो राजकुमार, मैं तो उसके दीवानी बनूंगी, उस पे आने लगा मुझको प्यार, करती है उसका मैं अब इंतजार, ये तो है तुझको पता, न मैं साका हुंडी नियम्मे, ನಾ ಸಾಕ ಹೊಂಟೇನಿ ಎಮ್ಮೆ, ಮಾವ ಕರಿಬ್ಯಾಡು ನೀ ನನಗ ಕೆಮ್ಮೆ, ಕೊಡಬ್ಯಾಡ ನೀ ಚುಮ್ಮಿ, ಬೈತಾಳ ನಮ್ಮಮ್ಮಿ, ಮೊನ್ನೆ ಕೌದಾಗ ಕಳಿಸಿದಿ ಗುಮ್ಮೆ. ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ, ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ನೂಕು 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 ಮತ್ತು ಕೋಪ ನನ್ನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೆ.
3 ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ. ಹೊರಗ ಬಾ, ಅದೇ ಹೊರಗ.
3 ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ. ಹೊರಗವ ಗೆಳತಿ ಹೊರಗವ, ಬಾಕ್ಸ್ ಹಾಕಂತ ನಿಂಗ ಗುರ್ತ ಸಿಕ್ಕಿಲ್ಲ. ಹೊರಗವ ಮಾರಿ ತೋರ್ಸವ, ಒಳಗಿದ್ದಾಗ ನಿನ್ನ ಫೋನ ನಾಚಿಕಾವಲ್ಲ. ಹೊರಗವ ಮಾರಿ ತೋರ್ಸುವ, ಹೊರಗವ ಮಾರಿ ತೋರ್ಸುವ.
ಜಾಲಿ ಮುಳ್ಳ ಜಾಲಿ ಮುಳ್ಳ ನಟ್ಟತಿ ಅಮ್ಮಾವ ಮಾವ ಮನಿಯ ಹಿತ್ತಲಾಗ ನಡು ರಾತ್ರಿ ಕತ್ಲಾಗ, ನಮ್ಮನಿಯ ಹಿತ್ತಲಾಗ ನಡು ರಾತ್ರಿ ಕತ್ಲಾಗ, ಜಾಲಿ ಮುಳ್ಳ ಯಾಕಲಾ ಬರ್ಮ್ಯಾ ದಾರಿಗಾಟಗಟ್ಟಿ ನಿಂತಿಲ್ಲ ಯಾಕೆ ಹೆಂಗೈತೋ ಮೈಗೆ?
ಮೈ ಮುಲ ಮುಲ ಅಂತತಿ, ಸ್ವಲ್ಪ ತುರಿಸ್ತೇನ?
ಚಾಲು ಆದಾಗಿಂದ ನೋಡಾಕತ್ತೀನಿ ನಿನಗೆ ಹಂಗ ಆಗಾಕತ್ತೈತಿ ಅಲ್ಲ.
ಹಂಗೇನ್ ಆಗಾಕ ಕುಂತಲ್ಲ, ನೀ ಇದ್ರೂ ಆಕತಿ, ಇಲ್ಲ ಅಂದ್ರೂ ಆಕತಿ, ಅದ ದಿನ ಆಗಂಗ ಆಕತಿ. ಮೈ ಮುಲ ಮುಲ ಅಂತತಿ, ಸ್ವಲ್ಪ ತುರಿಸ್ತೀಯನ? ಈ ಕಡೆ ಬಂದಿಯಲ್ಲ ಬಸಂತಿ, ಮತ್ತ ನಾನು ನೋಡಕ್ ಬಂದೇನ?
ಯಪ್ಪ, ಊರ್ ತುಂಬ ನೀನ ಒಬ್ಬ ಚಂದುಳ್ಳ ಚಂದ್ರಾಮ, ನನಗೆ ಯಾರೂ ಇಲ್ಲ ಇಲ್ಲ ನೋಡಾಕ. ನಿನ್ಯಾಕೆ ನೋಡ್ಲ ಕೆಸಬಾಯಿ? ಇವತ್ತು ರವಿವಾರ ಅಲ್ಲೇನ, ಅದಕ್ಕೆ ನಮ್ಮ ಕಾಲೇಜ್ ಸೂಟಿ ಇತ್ತು, ನಮ್ಮ ಆಕಳ ಮೇಯ್ಸಕ್ ಬಂದಿದ್ದೆ. ಆಕಳ
ಬಾಳ ಚಲೋ ಆತು ಬಿಡಲ್ಲ ಹುಡುಗಿ. ನಾನು ಅಲ್ಲೇ ನನ್ನ ಜೋಡ್ ಮೂಡಲಗಿ ಹೋರಿನ ಮೈಯಾಕ್ ಬಿಟ್ಟೇನೆ. ಎರಡು ಕೂಡಿ ಎಷ್ಟು ಚಂದಾಗ್ ಮೈತೇವ್ ನೋಡಲ್ಲೇ.
ಅಯ್ಯವ್ವ, ಇದೇನಾ ನಮ್ಮ ಆಕಳ ಗೌರಿ ಅಲ್ಲೆಲ್ಲ ಹೊಂಟೈತಲ್ಲ, ಅಲ್ಲಿ ಯಾಕೆ ಹೋಗ್ಯಾ? ಈ ಕಡೆ ಬಾ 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 ಬಾ, ಬರವಲ್ತದು.
ನಿನ್ನ ಆಕಳ ನೋಡಿದ ನನ್ನ ಹೋರಿ ಹೆಂಗ್ ಬಿಡ್ತೈತಿ ಅಂತಾನೆ. ಎರಡು ಕೂಡಿ ಚಂದಾಗ್ ಮೈತೇವ್ ಬಿಡ್ರಿ.
ಏನು ಮೇಯಾಕ ಬಿಡ್ತತ ನಿಮ್ ಹೋರಿ ನಮ್ಮ ಆಕಳನ್ನ ಒಟ್ಟ ಮೇಯಾಕ ಬಿಡುವಲ್ ನೋಡಲ್ಲಿ.
ನಮ್ಮ ಹೋರಿ ಮೊದಲ ಬಾಳ ಸೈಲೆಂಟ್, ಅದೇನ್ ಮಾಡ್ತೈತಿ ಬಿಡ್ರಿ.
ಏನು ಸೈಲೆಂಟ್ ಐತೋ, ಬಾಲ ಎತ್ಕೊಂಡು ಹೆಂಗ ಕಾಲ್ ಕೆದ್ರಿ ಬರಾಕತ್ತೈತ್ ನೋಡ. ಕಬ್ರಿಗಿದ್ರ ತಪ್ಪೇತೇನು ನಿಮ್ ಹೋರಿ? ಹಂಗ ಯಾಕೆ ಫಾಲೋ ಮಾಡಾಕತ್ತೈತದ?
ನಮ್ಮೋರ್ಗೆ ಮೊದಲ ಬಾಳ ನೀರಾಡ್ಸೈತಿ. ಒಮ್ಮೆ ನಿನ್ನ ಬಾವಿ ನೀರ್ ಕುಡಿಬೇಕಂತ ಆಸೆ ಆಗೈತಿ ಅದಕ್ಕ.
ಅಯ್ಯಯ್ಯ, ನನ್ನ ಬಾವಿ ನೀರ, ನನ್ನ ಬಾವಿ ಬಾಳ ಆಳೈತೋ ದೋಸ್ತ. ಅಟ್ಟ ಸರಳ ನಿಲ್ಕಂಗಿಲ್ಲ ನಿಮ್ಮ ಹೋರಿಗೆ ನನ್ನ ಬಾವಿ.
ಒಮ್ಮೆ ನಮ್ಮ ಊರಿಗೆ ನಿಮ್ಮ ಬಾವಿ ಅಷ್ಟ ತೋರಸ, ಕಾಲ ಕೆದರಿ ನಿನ್ನ ಬಾವಿ ಒಳಗ್ ನಿನ್ನ ಬಾವಿಗೆ ಕೊಂಬಿಲ್ ಗುದ್ದಿದ ಅಂದ್ರ ನಿಂದ ಬಾವಿ ಒಳಗೆ ನೀರು ತಾನ ಮ್ಯಾಗ ಬರ್ತೈತಿ ಆ ಹುಡುಗಿ.
ಅಟ್ಟು ತಾಕತ್ತೈತಲ್ಲ ನಿನ್ನ ಹೋರಿ.
ತಾಕತ್ತಿದ್ದರ್ಕ ಹುಡುಗಿ, ನಿನ್ನ ಆಕಳ ನೋಡಿ ಹಿಂದೆ ಕಾಲು ಕೆದ್ರಿ ಡರ್ಕಿ ಹೊಡ್ಯಾಕ ಕುಂತೈತಿ.
ಏಯ್, ನಮ್ಮ ಬಾವಿ ಒಳಗ ಏನಾರ ಕಾಲ ಜಾರಿ ನಿಮ್ಮ ಹೋರಿ ಬಿದ್ದ ನೀರು ಕುಡ್ದು ಕುಡ್ದ ಕುಡ್ದು ಕುಡ್ದ ಕುಡ್ದು ಕುಡ್ದ ಸತ್ತ ಹೋಗುತ್ತ ನಿನ್ನ ಹೋರಿ.
ನಮ್ಮ ಊರಿಗೆ ಪಕ್ಕ ಈಸಾಡಕ್ ಬರ್ತೈತಿ. ಬಾವಿ ಎಂತದರ ಇರ್ಲಿ, ಒಮ್ಮೆ ಕೊಂಬಿಲೆ ಚುಚ್ಚಿ ಮುಂದಿನ ಕೊಂಬಿಲೆ ಚುಚ್ಚಿ ಜಿಗೀತು ಅಂದ್ರ ಬಾವಿ ನೆಲಿ ನೆಲಿ ಹತ್ತೋತನ ಬಿಡ ಮಗಂದ ಅಲ್ಲ.
ಏ ಕಬರ್ಗಡಿ, ಒಂದ ರೌಂಡ್ ಈ ಹೊಡಿತಿಲ್ಲ ನಿನ್ನ ಹೋರಿ ಅಲ್ಲೇ ಸುಸ್ತಾಗಿ ಮಲ್ಕೊಂಡ ಬಿಡುತ್ತ.
3 ಎಕರೆ 3 ಗುಂಟೆ ಏರಿ ಹೊಲ ಹೊಡ್ದೈತಿ ನನ್ನ ಹೋರಿ.
ಅಬ್ಬಬ್ಬ,
ಒಮ್ಮೆ ನಿನ್ನ ಹೊಲನ ನೇಗಿಲು ಹೊಡಿಸ್ಕೊಂಡ್ ನೋಡ, ನಿಂದ ನಡುವಿನ ಭೂಮಿನ ಸೀಳ್ಕೊಂಡ ಹೋಗತಿ ನನ್ನ ನೇಗಿಲ.
ಹೌದು ಮಾವ, ಬಾಳ ಬಿರುಸೈತೋ ಮಾವ ನಿನ್ನ ನೇಗಿಲ. ಏನ ಅದನ್ನ ತೋರಿಸಿ ನನಗ ಮಾಡಬೇಡ ದಿಗಲ. ಈ ಊರಾಗ ಒಕ್ಕಲ್ತನ ಮಾಡೋದ್ರಾಗ ನಿನಗಿಂತ ಯಾರಿಲ್ಲೋ ಮಿಗಿಲ.
ಒಕ್ಕಲ್ತನ ಮಾಡಕ ನಾ ಎತ್ತಿದ ಕೈಯ ಒಮ್ಮೆ ನಿನ್ನ ಹೊಲನ ಪಾಲಂಗ ಹಾಕಿ ನೋಡ, ಹದ ಮಾಡಿ ಜಾಗ ನೋಡಿ ಒಮ್ಮೆ ಒತ್ತಬಾರ್ದು ಒತ್ತೇನಿ ಅಂದ್ರ ಗಜಾನ ಗಜ್ಜ ಗೂಟ ಗೂಟ ನಿಂತಿರ್ತೈತಿ. ನಾನು ಗೊಂಜಾಳ್ತೇನೆ.
ಅಬ್ಬಬ್ಬಬ್ಬ, ಹಾ, ಅಷ್ಟು ಸ್ಟ್ರಾಂಗ್ ಐತಲ್ಲ ನಿನ್ನ ಗೊಂಜಾಳ ತೆನಿ. ನಮ್ಮಪ್ಪ ಹೊಲದಾಗ ಬಿತ್ತಾನು ಸುರ್ಪಾನ ತೆನಿ.
ನಿಮ್ಮ ಸೂರ್ಯಪ್ಪ ಅಂತೇನೆ, ಸೂರ್ಯನ್ ನೋಡಿದ್ರೆ ಮಾತ್ರ ಅರಳತೈತೆ, ಕತ್ಲಾತ ಮಕ್ಕಂದ ಬಿಡ್ತೈತೆ. ನಮ್ ಗೊಂಜಾಳ್ತೇನೆ ಹಂಗಲ್ಲ, 24 ತಾಸು ಗಜಾನ ಗಜ್ ಗೂಟ ಗೂಟ ನಿಂತಿರ್ತೈತೆ.
ನೋಡ್ ಬರ್ಮ ಮಾವ, ಹನಿ ಹನಿ ಕೂಡಿದ್ರ ಹಳ್ಳಂತ, ತೆನಿ ತೆನಿ ಕೂಡಿದ್ರ ರಾಶಿ ಅಂತ. ನಾನು ನೀನು ಕೂಡಿದ್ರ ಸ್ವರ್ಗಾನ ದರೆಗಿಳದಂಗಾಗುತ್ತೋ ನನ್ನ ರಾಜ.
ಮತ್ತ್ಯಾಕ್ ತಡ, ಸಡ್ಲು ಬಿಟ್ಟು ಕುಣೆ ಹಿಡ್ದ ನಡ, ನಿನಗೆ ತಿನ್ನಿಸ್ತೇನೆ ಧಾರವಾಡ ಪೇಡ.
ಗಿಲಿ ಗಿಲಿ ಪೂರಿ ಜನಮನ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. 1 2 3 4. ಗಿಲಿ ಗಿಲಿ ಪೂರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಗಿಲಿ ಗಿಲಿ ಬೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ರಾಣಿ, ನನ್ನ ಮಾತಿ ಮ್ಯಾಗ ನೀ ಹಾಡುವ ಹಾಡುವ ಹಾಡುವ. ನನ್ನ ಮೇಸ ಕಲ್ತ ಹುಡುಗಿ ಜಗಲಿ ಒಳಗ ಕೊಬ್ಬರಿ ತಂದಿ, ಗಲ್ಲ ಸವರಿ ಬೆಲ್ಲ ಕಂಡ ಬೆಳೆಸಿದೆಲ್ಲ ಕೇಶನ ಕೊಂದೆ, ತುಟಿಯ ಮ್ಯಾಲ ರಸ ರಸ ಗೆಳತಿ, ರಚಿತ ರಾಮ ಕಂಡಂಗ ಕಾಣತಿ, ಪಕ್ಕ ಹುಡುಗಿ ಹೈಬ್ರಿಡ್ ಜಾತಿ, ಹಸರ ಗಿಳಿ ನೋಡದಂಗ ನೋಡ್ತಿ, ಮನಿಯಾಗ ಬಾಯಗ ರೈಸ ಮಸ್ತ ಐತಿ ಹಾವೇರಿ ಕ್ರಾಸ, ಮನಿಯಾಗ ಬಾಯಗ ರೈಸ ಮಸ್ತ ಐತಿ ಮೇಲೇರಿ ಕ್ರಾಸ, ಸಿಕ್ಕಲ್ಲಿ ಹವಯ ಬಸ ಬಸ ಕಬ್ಬಿನ್ಯಾಗ ಕುರು ಕುರು ತಿನಸ, ಸಿಕ್ಕಲ್ಲಿ ಹವಯ ಬಸ ಬಸ ಕಬ್ಬಿನ್ಯಾಗ ಕುರು ಕುರು ತಿನಸ, ನಿನ್ನ ಮ್ಯಾಲ ಮನಸ್ಸ ಹೋತ ನಿನಗ ದಾರಿ ನಾ ತೋರಿಸ, ಗಿಲಿ ಗಿಲಿ ಮಾರಿ ಜನಮದ ಜೋಡಿಯಾಗುವ.
ಬಪ್ಪರೆ ಬಸಲಿಗೆ ನೀನು ಡಬಲ್ ಸಿಮನ್ ಮೊಬೈಲ್ ಐತಂಗೆ ಕಾಣ್ತೈತಿ. ನಿನಗೆ ನಾನು ಪ್ರೀತಿ ಮಾಡ್ತೇನಂತ ಹೇಳಿ 5,000 ಜಜ್ಜಿದೆ. ನಿನ್ನ ಭಾಳ ನಂಬಿದ್ನಲ್ಲ ಗೊಂಬೆ, ನೀನು ಡಬಲ್ ಗೇಮ್ ಆಡಕತ್ತಿದೆ.
ಯಾರವ ಬರ್ಮೆ ಅಂತ ಕೇಳ್ದೆನ? ಅವ ಬರ್ಮೇನ ಅದು ಹಂಗಾಗಿಲ್ಲ. ನಿಮ್ಮ ಹೊಲ ನಮ್ಮ ಪಾಲ್ ನಂಗೆ ಕೊಡು, ನಾ ಚಂದಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಕತ್ತಿದ್ನ. ಅವನು ಹೋರಿ ತಪ್ಪಿಸ್ಕೊಂತು ಹುಡುಕ್ಯಾಡಕಂತ ಹೋದ, ಅಷ್ಟ್ರಾಗ ನೀ ಬಂದಿ ನೋಡ ಧರ್ಮ್ಯ.
ಅಲ್ಲಲೆ ಹುಡುಗಿ, ನೀನು ನಿನ್ನ ಹೊಲ ನನಗೆ ಕೊಡ್ತೇನೆ ಮಾಡಕ್ ಕೊಡ್ತೇನೆ ಅಂದಿದ್ರ ನಾ ಏನು ಒಲ್ಲೆ ಅಂತಿದ್ನೇನ? ವರ್ಷ ಕಾರಂಜಿ ಕಾರಂಜಿ ಹಚ್ಚಿ ವರ್ಷದಾಗ ಎರಡು ಪೀಕ್ ತೆಗಿತಿದ್ದೆ.
ನೋಡಪ್ಪ,
ನನ್ನ ಒಂದು ಮಾತು ಕೇಳಬಾರ್ದು ಏನ್ ನೀನು?
ನಿನಗ ಹೇಳಾಕಿ ನಮ್ಮ ಅಪ್ಪಗಂತ ಆಸ್ತಿ ಇರೋದು 2 ಎಕರೆ ಹೊಲ, 4 ಗುಂಟೆ ಜಾಗ. ಯಾರು ಚಂದಾಗಿ ಮಾಡ್ಕೊಂಡು ಹೋಗ್ತೀನಂತ ಅವ್ರ ಕೈಯಾಗ ಕೊಡಾಕಿ.
ನೋಡು ಹುಡುಗಿ, ನಿಂದ 2 ಎಕರೆ ಹೊಲ ಆಮೇಲೆ ಕೊಡುವಂತಿ. ಮೊದಲೇನು ನಿಮ್ದು 3 ಗುಂಟೆ ಜಾಗ ಐತಲ್ಲ, ಅದನ್ನು ಕೊಟ್ಟು ನೋಡ್ಲಿ.
ಏನ್ ಮಾಡವ?
ನನ್ನ 3 ಗಣಿಕೆ ಕಬ್ಬಿನ ಬೀಜ ನಟ್ಟು ನಡು ಸಾಲ್ನ್ಯಾಗಿಟ್ಟ ಒತ್ತಬಾರ್ದ ಒತ್ತಿದೆ ಅಂದ್ರ ಘಟೋದ್ ಗಜ ಘಟೋದ್ ಗಜ ಗೂಟು ನಿಂತಂಗಾಗಿರ್ಬೇಕ ಕಬ್ಬಿನ ಬೆಳೆ.
ಅಲ್ಲ ಮಗನ, ಅವ ಬರ್ತಾನ ನಮ್ಮ ಹೊಲದಾಗ ಗೊಂಜಾಳ ತೆನಿನ ನಿಂದ್ರಿಸ್ತೀನಿ ಅಂತಾನ, ಇವ ಬರ್ತಾನ ನಮ್ಮ ಹೊಲದಾಗ ಕಬ್ಬನ ನಿಂದ್ರಿಸ್ತೀನಿ ಅಂತಾನ. ಯಾರಿಗಂತ ಕೊಡ್ಲೋ ನನ್ನ ಹೊಲಾನ, ಅದಕ್ಕ ತಿಳಿಲಾರ್ದಂಗ.
3 ಇಂಚಿನ ಪೈಪಿದಾಗ 6 ಇಂಚ್ ನೀರು ಜಿಗಿಸಿದ ಮಗ ನಾನ. ಮುಟ್ಟತನ ಹೊಡೆಯವನ.
ಅಲ್ಲ ಅಂದ್ರಿವ ಸಡ್ಲ ಬಿಟ್ರೆ ಕೈಯಾಗ ಕೂಸಿನ ಆಡಿಸ್ಕೊಂತ ಕುಂದ್ರಂತ ಕೊಡು ಮಗನ. ಧರ್ಮ್ಯ, ನನ್ನ ಹೊಲ ಗೆದ್ದು ಪಡಿಬೇಕಾದ್ರ ಮನಸ್ಸು ಗೆದಿಬೇಕು, ಮನಸ್ಸು ಗೆದಿಬೇಕು. ಗೆದೆಯಬೇಕು ಮಗನ, ಗೆದೆಯಬೇಕು, ಗೆದೆಯಬೇಕು ಮಗನ, ಗೆದೆಯಬೇಕು. ಗೆದೆಯ ಮೊದಲ ಮನಸ್ಸ ಕದಿಯಬೇಕು, ಗೆದೆಯ ಮೊದಲ ಮನಸ್ಸ ಕದಿಯಬೇಕು.
ನಾಟಕದ ನಾರಿ ಈಕೆ ಬಂದಳ ಹವಾರಿ, ನೋಡ್ತಾಳ ನನ್ನ ಮಾರಿ, ಸಿಗ್ನಲ್ ಕೊಡ್ತಾಳ ಸುಕುಮಾರಿ. 1 2 3 4.
ನಾಟಕದ ನಾರಿ ಈಕಿ ಬಂದಾಳ ವಾರಿ, ನಾಟಕದ ನಾರಿ ಈಕಿ ಬಂದಾಳ ಹವಾರಿ. ಹೌದ, ಕೊಡ್ತಾಳ ನನ್ನ ಮಾರಿ, ಸಿಗ್ನಲ್ ಕೊಡ್ತಾಳ ಸುಕುಮಾರಿ. ಕೊಡ್ತಾಳ ನನ್ನ ಮಾರಿ, ಸಿಗ್ನಲ್ ಕೊಡ್ತಾಳ ಸುಕುಮಾರಿ. ಮರಿ ತುಂಬ ಬಣ್ಣ ಹಚ್ಚಿ ಹುಡುಗಿ ಹಿಡಿಸಳನಿ ಪೋರಿ. ಮರಿ ತುಂಬ ಬಣ್ಣ ಹಚ್ಚಿ ಹುಚ್ಚ ಹಿಡಿಸಳನಿ ಪೋರಿ. ಅಗಲಿಲ್ಲ ನೀ ಪೋರಿ, ಹುಡುಗರಿಗೆ ಗೊತ್ತ ಹಿಡಿಸಳನಿ. ಅಗಲಿಲ್ಲ ನೀ ಪೋರಿ, ಹುಡುಗರಿಗೆ ಗೊತ್ತ ಹಿಡಿಸಳನಿ. ಹಳ್ಳಿ ಹಳ್ಳಿ ತಿರುಗಿ ಸುಳ್ಳ ಎಂಶಳ ಮಾರಿ. ಹಳ್ಳಿ ಹಳ್ಳಿ ತಿರುಗಿ ಸುಳ್ಳ ಎಂಶಳ ಮಾರಿ. ಚಿಕ್ಕ ಮೂಗಿನ ನಾರಿ ಕಣ್ಣ ಹೊಡೆದಾಳ ಸುಕುಮಾರಿ. ಚಿಕ್ಕ ಮೂಗಿನ ನಾರಿ ಕಣ್ಣ ಹೊಡೆದಾಳ ಸುಕುಮಾರಿ.